Hi Chavari Mandi, welcome back to the another new episode and G T A five guys. ಓಕೆನಾ, ತುಂಬ ದಿನ ಆಯಿತು, ಐದು ದಿನ ಆಯಿತು ವಿಡಿಯೋ ಬಿಟ್ಟು, ವಿಡಿಯೋನೇ ಬಿಟ್ಟಿರಲಿಲ್ಲ ಗೈಸ್. ಇವತ್ತು ಬೆಂಕಿ ಎಪಿಸೋಡನ್ನು ತಂದಿದ್ದೀನಿ. ಹೋದ ಎಪಿಸೋಡಲ್ಲಿ ನೀವು ನೋಡಿರ್ತೀರ, ಮೈಕಲ್ಲು ಹೊಸ ಕಾರನ್ನ ತಗೊಂಡಿದ್ದ ಗೈಸ್ ಅಲ್ವಾ? ಆದರೆ ಈ ಎಪಿಸೋಡಲ್ಲಿ ಅದನ್ನು ತಗೊಂಡು ಮೈಕಲಿಗೆ ತೋರ್ಸೋಕೆ ಹೋಗ್ತಿದ್ದಾನೆ. ಓಕೆನಾ, ಆಲ್ರೆಡಿ ಮೈಕಲಿಗೆ ಫೋನ್ ಮಾಡಿದ್ದಾನೆ, ಬರ್ತಾಯಿದ್ದೀನಿ ಗುರು, ನೀನು ರೆಡಿ ಇರು, ಎಲ್ಲರ ಸುತ್ತಾಡ್ಕೊಂಬರೋಣ, ಹೊಸ ಕಾರ್ ತೊಗೊಂಡಿದ್ದೀನಿ ನಾನು, ಪಾರ್ಟಿ ಕೊಡಿಸ್ತೀನಿ ನಿನಗೆ ಅಂತ. ಓಕೆನಾ? ಓಕೆ ಗೈಸ್, ನಾವು ಪಟ ಪಟ ಅಂತ ಈಗ ಏನು ಮಾಡಬೇಕು, ಕಾರ್ನ ಈಚೆಗಡೆಗೆ ಹಾಕೊಂಬಿಡೋಣ ಫಸ್ಟು. ಓಕೆನಾ, ಕಾರ್ನ ಈಚೆಗಡೆಗೆ ಹಾಕೊಂಬಿಟ್ಟು ಆಮೇಲೆ ಔಟ್ಫುಟ್ ಚೇಂಜ್ ಮಾಡ್ಕೊಬೇಕು ಗೈಸ್. ನಿನ್ನೆ ಹೋದ ಎಪಿಸೋಡಲ್ಲಿ ಏನೈತೆ ಆ ಅಂದರೆ ಹೋದ ಎಪಿಸೋಡಲ್ಲಿ ಏನು ಏನಂತಾರೆ ಬಟ್ಟೆ ಹಾಕ್ಕೊಂಡಿದ್ದ, ಅದೇ ಎಪಿಸೋಡಲ್ಲಿ ಇದೇ ಎಪಿಸೋಡಲ್ಲಿ ಅದನ್ನು ಹಂಗೆ ಹಾಕ್ಕೊಂಡು ಹಂಗೆ ಮನಿಕೊಂಬಿಟ್ಟಿದ್ದೇನೆ ಗೈಸ್. ಓಕೆ, ಈಗ ಹೋಗ್ಬಿಟ್ಟು ಬಟ್ಟೆ ಚೇಂಜ್ ಮಾಡ್ಕೊಳ್ಳೋಣ. ಬಟ್ಟೆ ಚೇಂಜ್ ಮಾಡ್ಕೊಂಬಿಟ್ಟು ನೆಕ್ಸ್ಟು ಏನು ಮಾಡ್ಬೋದು, ಎಲ್ಲಿಗೆ ಹೋಗ್ಬೋದು ಅಂತ ಥಿಂಕಿಂಗ್ ಮಾಡಬೇಕು ಬೆಸ್ಟ್. ಹೋಗ್ತಾ ಆನ್ the way ಹೇಳ್ತೀನಿ ಏನೇನು ಮಾಡಬೇಕು, ಏನೇನು ಮಾಡ್ಬೋದು, ಫ್ರಾಂಕ್ಲಿನ್ ಏನೇನು ಮಾಡ್ತಾನೆ ಅಂತ. ಓಕೆನಾ? ಓಕೆ ಗೈಸ್, ನಾವೀಗ ಕಾರ್ ಹತ್ಕೊಂಬಿಟ್ಟು ಸೀದಾ ಮೈಕಲ್ ಮನೆ ಹತ್ರ ಹೋಗೋಣ. ತುಂಬ ದಿನ ಆಯ್ತು ಗೈಸ್, ಓಕೆನಾ, ತುಂಬ ದಿನ ಆಗೋಗ್ಬಿಡ್ತು. ಅವನು ಅವ್ನು ಏನು ಮಾಡ್ತಿದ್ದಾನೆ, ಏನು ಇದು ಮಾಡ್ತಿದ್ದಾನೆ ಅಂತ ಗೊತ್ತಿಲ್ಲ. ಹೋದ ಎಪಿಸೋಡಲ್ಲಿ ಆಚೆ ಎಪಿಸೋಡಲ್ಲಿ ಅಷ್ಟೇ ನೋಡಿದ್ದು. ಹೋದ ಎಪಿಸೋಡಲ್ಲಿ ಮೈಕ್ ಫ್ರಾಂಕ್ಲಿನ್ ಹಂಗೆ ಮಾಡ್ದ, ಕಾರ್ ತೊಗೊಂಬಂದ ಹೋಗಿ. ಓಕೆನಾ? ಓಕೆ, ಬಟ್ಟು ಮೈಕಲ್ ಏನು ಮಾಡ್ತಿದ್ದಾನೆ ಏನು ಅಂತ ಇವನಿಗೆ ಗೊತ್ತಿಲ್ಲ ಗೈಸ್. ಮೈಕಲ್ನ ಫೋನು, ಮೆಸೇಜು, ಕಾಲು ಎಲ್ಲ ಬಂದಾಗೋಗ್ಬಿಟ್ಟಿದೆ. ಅದಕ್ಕೆ ಫ್ರಾಂಕ್ಲಿನ್ ಏನು ಮಾಡ್ತಿದ್ದಾನೆ, ಓಕೆ ಒಂದು ಕರ್ಕೊಂಡು ಒಂದು ಪಾರ್ಟಿ ಥರ ಮಾಡೋಣ, ಹೊಸ ಕಾರ್ ತೊಗೊಂಡಿದ್ದೀನಿ ಅಂತ ಅವನಿಗೆ ಸರ್ಪ್ರೈಸಾಗಿ ಹೇಳಿದ್ದಾನೆ. ನಾನೊಂದು ಕಾರ್ ತೊಗೊಂಬರ್ತಾಯಿದ್ದೀನಿ, ಅದರಲ್ಲಿ ನಾನು ಏನಂತೆ ಎಲ್ಲಾದರೂ ಲಾಂಗ್ ಡ್ರೈವ್ ಹೋಗೋಣ ಅಂತ. ಓಕೆನಾ? ಸೊ ಈಗ ನಾವೀಗ ಫ್ರಾಂಕ್ಲಿನ್ ಕರ್ಕೊಂಡು ಸೀದಾ ಮೈಕಲ್ ಮನೆ ಹತ್ರ ಹೋಗಬೇಕು. ಮೈಕಲ್ಲು ಏನಾದರೂ ನಿಮಗೆ ಎಪಿಸೋಡ್ಗಳು ಬೇಕಂದರೆ ಮೈಕಲ್ ಎಪಿಸೋಡ್ಗಳು ಬೇಕು ಅಥವಾ ಫ್ರಾಂಕ್ಲಿನ್ ಎಪಿಸೋಡಲ್ಲಿ ಏನೇನು ಮಾಡ್ಬೋದು, ಬೇರೆ ಥರ ಏನಾದರೂ ಮಾಡ್ಬೋದು, ಟ್ರೈ ಮಾಡ್ಬೋದು ಅಂತ ಹೇಳಿ, ಅಂದರೆ ನಿಮ್ಗೆ ಯಾವ ಥರ ಎಪಿಸೋಡ್ ಬೇಕು, ಏನು ರಾಬ್ರಿ ಎಪಿಸೋಡ್ ಬೇಕಾ ಅಥವಾ ರಿಚ್ ಎಪಿಸೋಡ್ ಬೇಕಾ, ಫ್ರಾಂಕ್ಲಿನ್ ಮನೆ ತಾಂಡಿರೋ ಥರ ಎಪಿಸೋಡ್ ಮಾಡೋಣ, ಏನು ಎಪಿಸೋಡ್ ಮಾಡಬೇಕು ಅಂತ ನೀವು ದಯವಿಟ್ಟು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಓಕೆನಾ? ನಾನು ಅದೇ ಥರ ಎಪಿಸೋಡ್ ಮಾಡ್ತೀನಿ ಗೈಸ್, ನೀವು ಕಮೆಂಟ್ ಮಾಡಿದರೆ ಗೊತ್ತಾಗುತ್ತೆ. ಓಕೆ, ನಾವು ಮೈಕಲ್ ಏನು ಮಾಡ್ತಿದ್ದೇನೆ ಒಂದ್ಸಲ ನೋಡಬೇಕಲ್ಲ. ಓಕೆ, ಅಮಂಡ ಜೊತೆ ಏನೋ ಮಾಡ್ತಿದ್ದೇನೆ ಗುರು. ಓಕೆ ಓಕೆ, ಏನೋ ಕಿತ್ತಾಡ್ತಿದ್ದೇನೆ, ಮಾಮಂಡ ಏನೋ ಬೈದು ಬೇರೆ ಹೋದ್ಲು ಗುರು, ಅದಕ್ಕೆ ಸುಮ್ಮನಾದ ಮೈಕಲ್. ಗುರು ಹೇರ್ ಸ್ಟೈಲ್ ನೋಡು ಗುರು, ಹೆಂಗಿದೆ ಮೈಕಲ್ದು. ಓ ಮೈ ಗಾಡ್, ಸೈಕ್ ಗುರು, ಸೈಕ್ ಸೈಕ್. ಓಕೆ ಗೈಸ್, ಏನು ಮಾಡ್ತಿದ್ದಾನೆ ಮೈಕಲ್ಲು? ಈಚೆಗಡೆಗೆ ಬಂದಿದ್ದಾನೆ. ಫ್ರಾಂಕ್ಲಿನ್ ಫೋನ್ ಮಾಡಿ ಹೇಳಿದ್ನಲ್ಲ, ಅದಕ್ಕೆ ರೆಡಿ ಆಗಿಬಿಟ್ಟಿದ್ದಾನೆ ಗೈಸ್. ಫ್ರಾಂಕ್ಲಿನ್ ಬರ್ತಿದ್ದಾನೆ, ಹೋಗ್ಬೇಕು ಅಂತ ರೆಡಿ ಆಗಿದ್ದಾನೆ. ಓಕೆ, ಒಂದು ಕಾರೇ ತಗೋತು ಗೈಸ್, ಕಾರ್ ಕಾಣ್ತಿಲ್ವಲ್ಲ. ಓಹೋ, Okay guys, okay. ಓ car ಇಲ್ಲಿದೆ ಗುರು ಒಂದು. ಓಕೆ, ಕಾರ್ ಒಳಗೆ ಹಾಕ್ಬಿಡೋಣ ಗೈಸ್. ಮೊದಲು ಕಾರ್ ಒಳಗೆ ಹಾಕ್ಬಿಡ್ಬೇಕು, ಸುಮ್ಮನೆ ರಸ್ತೆಯಲ್ಲಿ ನಿಂತ್ಕೊಂಡ್ರೆ ಆಮೇಲೆ ಯಾರು ತಗೊಂಡು ಹೋಗ್ಬಿಟ್ರೆ ಕಷ್ಟ ಆಗುತ್ತೆ. ಕಾರ್ನ ಒಳಗೆ ಹಾಕ್ಬೇಕು ಫಸ್ಟ್. ನೋಡ್ತಾ ಇದ್ದೀರಾ ನೀವು, ಯಾವ್ದೋ ಕಾರ್ ಚೇಂಜ್ ಮಾಡಿದ್ದೇನೆ ಗುರು. ಯಾವ್ದು ಗುರು ಇಂಡಿಯನ್ ಕಾರ್ ಇದು? ಓ ಸರ್ಪ್ರೈಸ್. ಏನು ಗುರು, ಏನು ಏನೋ ಜಿ ಟಿ ಎಫ್ ಅಲ್ಲಿ ಏನೇನೋ ಬದಲಾಗ್ಬಿಟ್ಟಿದೆ ಫುಲ್ ಎಲ್ಲ. ಓಕೆ ಓಕೆ, ನೀವು ಜಸ್ಟ್ ಈಗ ನೋಡಿದ್ರು ಅನ್ಸುತ್ತೆ, ಇವನ ಹತ್ರ ಒಂದು ಕಾರ್ ಇದೆ, ಬಟ್ ಅದನ್ನು ಯಾವ್ದಾರು ಎಪಿಸೋಡಲ್ಲಿ ತೋರಿಸ್ತೀನಿ ನಾನು ಇವನ ಹತ್ರ ಯಾವ್ದು ಕಾರ್ ಇದೆ ಅಂತ. ಬಟ್ ಫ್ರಾಂಕ್ಲಿನ್ಗೂ ಗೊತ್ತಿಲ್ಲ ಇವನ ಹತ್ರ ಯಾವ್ದು ಕಾರ್ ಇದೆ ಅಂತ. ಓಕೆ, ಫ್ರಾಂಕ್ಲಿನ್ ಇನ್ನೂ ಬರ್ತಿದ್ದಾನೆ. ಮೈಕಲ್ ಆಲ್ರೆಡಿ ರೆಡಿಯಾಗಿ ಮನೆ ಹತ್ರ ನಿಂತಿದ್ದಾನೆ ಗೈಸ್. ಈಗ ಟಕ್ ಅಂತ ಹೋಗ್ಬಿಟ್ಟು ಮೈಕಲ್ನ ಕರ್ಕೊಂಡು ಸೀದಾ ನಾವು ಎಲ್ಲಾದರೂ ಒಂದು ಲಾಂಗ್ ಡ್ರೈವ್ ಹೋಗಿ ಬರ್ಬೇಕು ಅವನ ಜೊತೆ. ಅವನಿಗೆ ಮೈ ಹುಷಾರಿಲ್ವಂತಂದರೆ ಅವನಿಗೊಂದು ಸ್ವಲ್ಪ ಜ್ವರನೋ ಏನೋ ಬಂದಿದೆ, ನನ್ನ ಗಾ ಕಾರೆಲ್ಲ ಡ್ರೈವ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾನೆ ಮುಂಚಾಗಲೇ. ನಾನು ಕಾರೆಲ್ಲ ಡ್ರೈವ್ ಮಾಡೋಕ್ಕಾಗಲ್ಲ ಗುರು, ನೀನೇನಿದ್ರೆ ನೀನೇ ಡ್ರೈವ್ ಮಾಡ್ಕೊಂಬರ್ಬೇಕು ಅಂತ ಹೇಳಿದ್ದಾನೆ. ಓಕೆ ಮೈಕಲ್ ಬಾ ಅಂತ ಹೇಳಿದೆ. ಅಂದರೆ ಇವನು ಫ್ರಾಂಕ್ಲಿನ್ ಏನು ಅಂದ್ಕೊಂಡಿದ್ದ, ಮೈಕಲ್ ಜೊತೆ ಅಂದರೆ ಈ ಕಾರನ್ನು ಅವನಿಗೆ ಟೆಸ್ಟ್ ಡ್ರೈವ್ ಥರ ಕೊಡೋದು, ಕೊಟ್ಬಿಟ್ಟು ಹೆಂಗಿದೆ ಏನು ಅಂತ ರಿವ್ಯೂ ಕೇಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅವನಿಗೆ ಮೈ ಹುಷಾರಿಲ್ವಂತೆ ಗೈಸ್. ಸೊ ಅದರಿಂದ ಈಗ ಇವನಿಗೆ ಏನು ಕೇಳೋಕ್ಕಾಗಲ್ಲ ನಾವು, ಓಕೆನಾ. ಏನು ಕೇಳೋಕ್ಕೂ ಅಂದರೆ I mean force ಮಾಡೋಕ್ಕಾಗಲ್ಲ ಜಾಸ್ತಿ. ನೀನು ಇದನ್ನೇ ಮಾಡಲೇಬೇಕು, ಡ್ರೈವ್ ಮಾಡು ಗುರು ಒಂದ್ಸಲ ಅಂತ ಕೇಳೋಕ್ಕಾಗಲ್ಲ. ಸೊ ಯಾವ್ದಾರು ಎಪಿಸೋಡಲ್ಲಿ ನೋಡೋಣ, ಟ್ರೈ ಮಾಡ್ತೀನಿ ಅವ್ನ ಅವನ ಜೊತೆ ಇನ್ನೊಂದು ಎಪಿಸೋಡ್ ಮಾಡೋಣ ಅಂತ. ಆ ನಿಮಗೆ ಟ್ರಾವರ್ ಎಪಿಸೋಡ್ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಅಥವಾ ಜಿ ಟಿ ಎಫ್ ಐಯಲ್ಲಿ ಯಾವ ಅಂದರೆ ಸ್ಟೋರಿ ಮೂಡ್ ಬೇಕಾ ನಿಮಗೆ, ಅಂದರೆ ಜಿ ಟಿ ಎಫ್ ಐಯಲ್ಲಿ ಇರೋ ಸ್ಟೋರಿ ಮೂಡ್ ಬೇಕಾ, ಯಾವ ಮೂಡ್ ಬೇಕು ಅಂತ ಹೇಳಿ ಪ್ಲೀಸ್ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಆಮೇಲೆ ನೀವು ಮೈಕಲ್ಲಿ ನೋಡ್ತಾ ಇದ್ದೀರಾ, ಹೇರ್ ಸ್ಟೈಲ್ ಚೇಂಜ್ ಮಾಡಿದ್ದೀನಿ ನಾನು, ಓಕೆನಾ. ಆ ಹೇರ್ ಸ್ಟೈಲ್ ಯಾವ ಥರ ಬೇಕು, ಈಗ ಹಾಕಿರೋ G Nissan G T R ಈ ಈ ಕಾರು ನಿಮಗೆ ಯಾವ ಥರ ಇನ್ಸ್ಟಾಲ್ ಮಾಡೋದು, ಡೌನ್ಲೋಡ್ ಮಾಡೋದು ಏನಾದರೂ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಓಕೆನಾ. ನೀವು ಆಮೇಲೆ ಎಪಿಸೋಡ್ ನೋಡ್ತಾರೋರು ದಯವಿಟ್ಟು ಗುರು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನಮ್ಗೆ ಯಾ ನೀವು ಅಂದರೆ ಫೀಡ್ಬ್ಯಾಕ್ ಕೊಟ್ಟರೆ ತಾನೇ ನಾವು ಯಾವ ಥರ ಗೇಮ್ ಪ್ಲೇ ಮಾಡೋದಂತ ಗೊತ್ತಾಗುತ್ತೆ, ಓಕೆನಾ. ನೀವು ಫೀಡ್ಬ್ಯಾಕ್ ಕೊಡಲಿಲ್ಲ ಅಂದರೆ, ಅಂದರೆ ಕಮೆಂಟ್ ಮಾಡಲಿಲ್ಲ, ಲೈಕ್ ಮಾಡಲಿಲ್ಲ ಅಂದರೆ, ಓ ಈ ಥರ ಎಪಿಸೋಡ್ ಇಷ್ಟ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಬೇರೆ ಗೇಮ್ಗೆ ಚೇಂಜ್ ಆಗಬೇಕಾಗುತ್ತೆ, ಓಕೆನಾ. ನಾ ಬೇರೆ ಗೇಮು ಚೇ ಅಂದರೆ ಬೇರೆ ಗೇಮು ಆಡೋಣ ಅಂದರೆ ಟ್ರೈ ಮಾಡ್ಕೊಂಡಿದ್ದೀನಿ. ಸೊ ಆ ವಿ ಅದನ್ನು ಆಲ್ಮೋಸ್ಟ್ ಇನ್ನೊಂದು ಸ್ವಲ್ಪ ದಿನದಲ್ಲಿ ಇ ಟಿ ಎಸ್ ಟೂನ ತರ್ತಾ ಇದ್ದೀನಿ, ಓಕೆನಾ. ನಂದು ಹಳೆ ವೀಡಿಯೋಸ್ಗಳು ನೋಡಿರ್ತೀರ ಅನ್ಸುತ್ತೆ. ಆ ಇ ಟಿ ಎಸ್ ಟೂನ ಲೈವ್ ಮುಖಾಂತರ ಮಾಡೋಣ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನೀವು ಬಂದು ಸಪೋರ್ಟ್ ಮಾಡಿ ಗೈಸ್, ಓಕೆನಾ. ನಾವೀಗ ಈ ಲೊಕೇಶನ್ಗೆ ಹೋಗೋಣ ಅಂದ್ಕೊಂಡ್ರೆ ಅಲ್ಲಿ ಒಂದು ಏನಿದೆ ಗೈಸ್, ಏನಂತಾರೆ ಗುರು ಅದಕ್ಕೆ, ವ್ಯೂ ಪಾಯಿಂಟ್ ಇದೆ ಗೈಸ್, ವ್ಯೂ ಪಾಯಿಂಟ್ ಇದೆ. ಅದರಿಂದ ಮೈಕಲ್ ಹೇಳ್ತಿದ್ದಾನೆ, ನಾನು ಒಂದ್ಸಲ ಅಲ್ಲಿಗೆ ಹೋಗಿದ್ದೆ ಗುರು, ತುಂಬ ದಿನ ಆಗೋಗ್ಬಿಟ್ಟಿದೆ ಅಲ್ಲಿಗೆ ಹೋಗಿ, ನಡಿ ಅಲ್ಲಿಗೊಂದ್ಸಲಿ ಹೋಗಿ ಬರೋಣ ಅಂತ. ಒಳಗಿಂದ ವ್ಯೂ ನೋಡಿ ಗೈಸ್, ನಿಶಾನ್ ಜಿ ಟಿ ಆರ್ ಹೆಂಗೆ ಕಾಣ್ತಿದೆ. ಕೂಲ್ ವೆದರ್ ಗುರು, ವೆದರ್ ಮಾತ್ರ ಕೂಲಾಗಿದೆ ಜಿ ಟಿ ಎ ಫೈವಲ್ಲಿ. ಮಳೆ ಗುರು, ತುಂಬ ಮಳೆ ಬರ್ತಿದೆ, ಬಟ್ ಇಲ್ಲಿ ಜಿ ಟಿ ಎ ಫೈವ್ ಮಳೆನೇ ಇಲ್ಲ. ನೋಡೋಣ, ತುಂಬ ಬಿಸಿಲು ಹೊಡಿತಿದೆ, ಅದರಿಂದ ಏನಾದರೂ ಮಳೆಗಿಳೆ ಬರುತ್ತೇನೋ ಜಿ ಟಿ ಎ ಫೈವ್ ಅಂತ ಗೊತ್ತಿಲ್ಲ ಗೈಸ್. ಓಕೆ, ಈಗ ಡ್ರೈವ್ ಮಾಡ್ಕೊಂಡು ಬೇಗ ಹೋಗ್ಬಿಡೋಣ. ಒಳಗಿಂದ ಹೆಂಗೆ ಕಾಣ್ತಿದೆ ನೋಡ್ಗುರು, ಆ ಮೀಟ್ರ್ ನೋಡ್ಗುರು ಏನು ಸ್ಪೀಡಾಗಿ ಎದ್ದೇಳುತ್ತೆ. ಜಿ ಅಂದರೆ ಮೂಡ್ ಮೇಕಿಂಗ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ಹಿಂಗಿದೆ ನೋಡಿ, ರಾಂಗ್ ರೂಟಲ್ಲಿ ಹೋಗ್ತಿದ್ದಾನೆ ಗುರು ಅವನು. ರೂಟ್ ಹಾಕಿರೋದೇ ಬೇರೆ, ಈ ನನ್ನ ಮಗ ಹೋಗ್ತಿರೋದೇ ಬೇರೆ. ಈಚೆ ಕಡೆಯಿಂದ ಇದನ್ನು ಅಪ್ಗ್ರೇಡೆಡ್ ಮಾಡಬೇಕು ಅಂದರೆ ತಿಳಿಸ್ರಿ, ಓಕೆನಾ? ಈ ಕಾರ್ನ ನಿಶಾನ್ ಜಿ ಟಿ ಅಪ್ಗ್ರೇಡೆಡ್ ಮಾಡಬೇಕಂತ ತಿಳಿಸಿ. ಈ ಅಪ್ಗ್ರೇಡೆಡ್ ಮಾಡಿ ಏನು ಮಾಡ್ತಾನೆ ಏನು ಅಂತ ಅಂತ ಮುಂದಿನ ಎಪಿಸೋಡಲ್ಲಿ ನೋಡಿರಂತೆ, ಓಕೆನಾ? ಅಂತ ಇಂತೂ ನಾವು ಹತ್ರ ಬಂದ ಗುರು, ತುಂಬ ಹತ್ರ ಬಂದು. ಇದೇನು ನೋಡ್ತಾ ಇದ್ದೀರಾ ಜಿ ಟಿ ಎ ಫೈವಲ್ಲಿ, ಇದೊಂಥರ ತಾಜ್ ಮಹಲ್ ಥರ, mini Taj Mahal G T A ಫೈವಲ್ಲಿ ಗುರು, ಇದ್ರ ಇದರಲ್ಲೆಲ್ಲ. ಓಕೆ, ಪಾರ್ಕಿಂಗ್ ಮಾಡಿಬಿಟ್ಟು ಸ್ವಲ್ಪ ಮಾತಾಡೋಣ ಇವನ ಹತ್ರ, ಏನು ಎತ್ತ ಅಂತ ಕೇಳೋಣ. ಹುಷಾರಿಲ್ವಂತೆ ಅವನಿಗೆ ಗೈಸ್, ಓಕೆನಾ? ತುಂಬ ಅವನು ಹೇಳ್ತಿದ್ದ ಮುಂಚೆಗೆ ಮೈಕಲ್, ನಾನು ಬರೋಕ್ಕಾಗಲ್ಲ ಗುರು, ಪ್ಲೀಸ್ ದಯವಿಟ್ಟು ಫೋರ್ಸ್ ಮಾಡೋಕೆ ಹೋಗ್ಬೇಡ ಅಂತ. ಆದರೂ ಫ್ರಾಂಕ್ಲಿನ್ ಏನು ಮಾಡ್ದೆ, ಏ ಗುರು ಬಾ ಗುರು, ನಿನಗೋಸ್ಕರ ಕಾರ್ನ ಅಲ್ಲಿ ಇಲ್ಲಿಂದ ತರ್ತಾ ಇದ್ದೀನಿ ನಿನಗೋಸ್ಕರ, ನೋಡಿವಂತೆ ಒಂದ್ಸಲ ಹೆಂಗಿದೆ ಏನು ಎತ್ತ ಅಂತ ಅಂತ ಹೇಳಿದ್ದಾನೆ. ಸೊ ಅದರಿಂದ ಬಂದಿದ್ದಷ್ಟೇ, ಇಲ್ದಿರ ಬರ್ತಿರ್ಲಿಲ್ಲ. ಓಕೆ, ಈಗ ಮೈಕಲ್ಲಿ ಏನು ಮಾಡ್ತಿದ್ದಾನೆ ಅಂದರೆ, ಗುರು ಇಲ್ಲಿ ವ್ಯೂ ಪಾಯಿಂಟ್ ಇದೆ, ಆಫ್ ರೋಡ್ ಥರ ಇದೆ, ಒಂದು ಸ್ವಲ್ಪ ದೂರ, ಒಂದು ಟೂ ಹಂಡ್ರೆಡ್ ಕಿಲೋಮೀ ಅಂದರೆ ಟೂ ಹಂಡ್ರೆಡ್ ಮೀಟರ್, ಕಿಲೋಮೀಟರ್ ಅಲ್ಲ, ಟೂ ಹಂಡ್ರೆಡ್ ಮೀಟರ್ ಇದೆ. ಸರಿ ನಡಿ ಹೋಗಿ ಬರೋಣ ಅಲ್ಲಿಗೆ, ವ್ಯೂ ಪಾಯಿಂಟ್ ಇದೆ ಚೆನ್ನಾಗಿದೆ, ನಡಿ ಹೋಗಿ ಬರೋಣ ಅಂತ ಹೇಳ್ತಿದ್ದಾನೆ. ಅದಕ್ಕೆ ಮೈಕ್ ಫ್ರಾಂಕ್ಲಿನ್ ಏನು ಹೇಳ್ತಿದ್ದಾನೆ, ಆಯಿತು ಬಾ ಗುರು, ನಿನ್ ನಿನಗೋಸ್ಕರನೇ ಅಂತ ಬಂದಿದ್ದೀನಿ, ಇನ್ನೇನು ಹೇಳಿದ್ರು ಕರ್ಕೊಂಡು ಹೋಗ್ತೀನಿ ನಾನು ಅಂತ ಹೇಳ್ತಿದ್ದಾನೆ. ಸೊ ಅದರಿಂದ ನಡೀರಿ ಗೈಸ್, ಇವಾಗ ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ ಅಂತ ಬೆಂಕಿ ಎಲ್ಲ ಟ್ರೆಕ್ಕಿಂಗ್ ಮಾಡ್ತಿದ್ದಾರೆ, ನಾವು ಕಾರಲ್ಲಿ ಹೋಗಿ ಬರೋಣ. ಅಲ್ಲಿ ಬೈಕ್ ತಗೊಂಡೋದ್ರೆ ಚೆನ್ನಾಗಿರುತ್ತಂತೆ, ಅವ್ನು ಮೈಕಲ್ ಹೇಳ್ತಿದ್ದ, ಬೈಕ್ ತಗೊಂಡೋದ್ರೆ ಸೈಗಾಗಿರುತ್ತೆ ಗುರು ನಿಜ, ಒಂದ್ಸಲಿ ಬೈಕಲ್ಲಿ ಬರಬೇಕು ನಾವಿಬ್ಬರು ಇಲ್ಲಿಗೆ ಅಂತ. ಅದಕ್ಕೆ ಹೇಳ್ತಿದ್ದೇನೆ. ಓಕೆ ಗಾಯ್, ಓಕೆ ಗುರುವೇ, ಒಂದೆರಡು ದಿನ ಬರೋಣ, ನಾನು ಇನ್ನೊಂದು ಪ್ಲಾನ್ ಮಾಡ್ತಾಯಿದ್ದೀನಿ ನಿಮಗೆ. ಪಕ್ಕಾ ಇಂಡಿಯನ್ನಲ್ಲಿ ಪಾಪ್ಯುಲರ್ ಆಗಿರೋ ಒಂದು ಗಾಡಿ ತಗೊಂಬರ್ತಿದ್ದೀನಿ, ಸುಮ್ಮನೆ ಬಂದೋಗೋಣ ಅಂದರೆ ರಫ್ಯೂಸ್ಗೆ ಒಂದು ಗಾಡಿ ಮ ತಗೊಳೋಣ ಅಂತ ಇದ್ದೀನಿ, ಬಂದೋಗೋಣ ನಾವು ಇಲ್ಲಿಗೆ ಅಂತ ಹೇಳ್ತಿದ್ದೀನಿ. ಓಕೆ ಗೈಸ್, ನೋಡ್ತಾ ಇದ್ದೀರಾ ನೀವು, ವ್ಯೂ ಪಾಯಿಂಟ್ ಇದೆ ಗುರು. ಜಿ ಟಿ ಎ ಫೈವಲ್ಲಿ ವ್ಯೂ ಪಾಯಿಂಟ್ ಇಲ್ಲಿದೆ ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಮುಂದಿನ ಎಪಿಸೋಡಲ್ಲಿ ನಿಮ್ಗೆ ಶೌಟ್ ಔಟ್ ಇದೆ. ಯಾರು ಜಿ ಎಪಿಸೋಡಲ್ಲಿ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿರ್ತಾರ, first video first views and ಕಮೆಂಟ್ ಮಾಡಿರ್ತೀರ ಅವರಿಗೆ ಶೌಟ್ ಔಟನ್ನು ಕೊಡ್ತಾ ಹೋಗ್ತೀನಿ, ಓಕೆನಾ? ಪ್ಲೀಸ್ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನಿಮ್ಗೆ ಕಮೆಂಟ್ ಮಾಡಿದ್ರೆ ನಿಮ್ಮ ಹೆಸರನ್ನು ಶೌಟ್ ಔಟ್ ಕೊಡ್ತೀನಿ ಗೈಸ್, ಓಕೆನಾ? ಶೌಟ್ ಔಟ್ ಬೇಕಂದರೆ ಪ್ಲೀಸ್ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಹೆಂಗಿದೆ ನೋಡಿದ್ರು ವ್ಯೂ ಹೆಂಗೆ ಕಾಣ್ತಿದೆ. ಅದರ ತುಂಬ ಕೂಲ್ ವೆದರ್ ಹಾಟ್ ಅಂದರೆ ಬಿಸಿಲು ಜಾಸ್ತಿ ಆಗಿಬಿಟ್ಟಿದೆ ಗೈಸ್ ಇಲ್ಲಿ. ಹೆಂಗಿದೆ ಗೊತ್ತು, ಸಾಕತ್ತಾಗಿದೆ. ಓಕೆ ಗೈಸ್, ನಾವು ಅಲ್ಲಿ ಜಾಸ್ತಿ ಹೊತ್ತಿರೋಕೆ ಹೋಗಿಲ್ಲ. ಮೈಕಲ್ ಏನಂದ, ಗುರು ನಾವು ಸ್ವಲ್ಪ ಯಾಕೋ ಟಯರ್ಡ್ ಆಗ್ತಿದೆ, ಸರಿ ಮನೆಗೆ ಹೋಗ್ಬಿಡೋಣ ನಡಿಯಿಂದ. ಅದಕ್ಕೆ ಫ್ರಾಂಕ್ಲಿನ್ ಏನಂದ, ಬಾ ಗುರು ನಿನಗೊಂದು ಪಾರ್ಟಿ ಕೊಡಿಸ್ಬಿಟ್ಟು ಮನೆಗೆ ಕರ್ಕೊಂಡು ಹೋಗ್ಬಿಡ್ತೀನಿ ನಾನು ಅಂತ ಅಂತಿದ್ದಾನೆ. ಅಂತೂ ಇಂತೂ ಬಾರ್ ಹತ್ರ ಬಂದಾಗ, ಪ್ಲೀಸ್ ಧೂಮಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕಾರಕ, ಯಾರು ಡ್ರಿಂಕ್ಸ್ ಮಾಡೋಕೆ ಹೋಗ್ಬೇಡಿ, ಸ್ಮೋಕ್ ಮಾಡೋಕೆ ಹೋಗ್ಬೇಡಿ, ಓಕೆನಾ? ಇದು ಏನಿದ್ರು ಗೇಮಲ್ಲಿ ಅಷ್ಟೇ, ಓಕೆನಾ? ರಿಯಲ್ ಲೈಫಲ್ಲಿ ಯಾರು ಮಾಡೋಕೆ ಹೋಗಬೇಡಿ ಹೋಗ್ಬೇಡಿ. ಓ ಗಾಯ್ಸ್, ನನ್ನ ಮಕ್ಕಳಿಬ್ಬರು ಕುಡ್ಕೊಂಬಂದ್ಬಿಟ್ಟಿದ್ದಾರೆ ಗಾಯ್ಸ್. ಓ ಶೆಟ್, ಈ ಕಾರ್ ಹೆಂಗೆ ಓಡಿಸ್ತಾರೆ ಇವರಿಬ್ಬರು. ಫ್ರಾಂಕ್ಲಿನ್ ಅಂತೂ ಅಲ್ಲೋಡು ಗೈ, ಅವ್ನ ಕಣ್ಣೇ ಕಾಣ್ತಿಲ್ಲ. ಕಣ್ಣು ನೋಡಿ ಹೆಂಗೆ ಕಾಣ್ತಿದೆ ನೋಡಿ, ಕಣ್ಣು ನೋಡಿ, ಕಣ್ ಕಣ್ಣಲ್ಲಿ ನೋಡಿ, ಕಣ್ ಅವನ ಕಣ್ಣಲ್ಲಿ ಸಿಟಿ ಈ ಥರ ಕಾಣ್ತಿದೆ, ಓಕೆನಾ? ಏ ಬಿದ್ದ ಗುರು, ಓ ಶೆಟ್. ಓಕೆ ಗೈಸ್, ಅಂತ ಇಂಥವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಮೈಕ, ಓ ಗುರು ಹೊಸ ಕಾರ್ ಗುರು ಅದು, ನನ್ನ ಮಗನಿಗೆ ಏನು ಗುರು ಇದು, ಪಿನ್ನ ಕುಡಿದು ಬಂದ್ಬಿಟ್ಟಿದ್ದಾರೆ ಇಬ್ಬರು, ಡ್ರಿಂಕ್ಸ್ ಮಾಡಿಬಿಟ್ಟಿದ್ದಾರೆ ಪೂರ್ತಿ. ಓಕೆ, ನಾವು ಇಲ್ಲೇ ಮೈಕಲ್ನ ಬಿಡಬೇಕು, ಅವ್ನು ಇಲ್ಲೇ ಹೋಗ್ತಾನೆ. ಅವ್ನು ಹೇಳ್ತಿದ್ದಾನೆ ನಾನು ಇಲ್ಲೇ ಹೋಗ್ಬಿಡ್ತೀನಿ ಗುರು, ನಾನು ಇಲ್ಲೇ ಬಿಟ್ಬಿಡು ಅಂತ. ಓಕೆ ಗೈಸ್, ಅಂತೂ ಈ ಯಾರಿಗೂ ಹಂಗಾಡ್ದ. ಓ ಶೆಟ್, ಈ ನನ್ನ ಮಗ ಕುಡಿದು ಬಿಟ್ಟ ಒಂದೊಂದಲ್ಲ ಗುರು ಫ್ರಾಂಕ್ಲಿಂದು. ಓಕೆ ಗೈಸ್, ಅಂತೂ ಇಂತೂ ಮೈಕಲ್ ಇಲ್ಲಿಂದ ಹೋಗ್ತಿದ್ದಾನೆ. ಓಕೆ, ನಾವು ಇಲ್ಲಿಂದ ಮನೆ ಕಡೆ ನಾವು ಹೋಗೋಣ. ಮೈಕಲ್ಲು ಹೋದ. ಓಕೆ ಗುರು, ಯಾವಾಗಾರ ಬೇ ಫ್ರೀಯಾಗಿ ಯಾವಾಗಾರ ಸಿಗ್ತೀನಿ ಇನ್ನೊಂದ್ಸಲ ನಿನಗೆ. ಇದನ್ನು ಇಲ್ಲಿಗೆ ಮನೆಗೆ ಹೋಗ್ತಾ ಇದ್ದೀನಿ, ನಂಗೆ ಹುಷಾರಿಲ್ಲ, ಸ್ವಲ್ಪ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಹೋಗ್ಬಿಡ್ಬೇಕು ಅಂತ ಅಂದ. ಓಕೆ ಗೈಸ್, ಅಲ್ಲಿ ಅಲ್ಲಿಂದ ಮೈಕಲ್ ಹೊರಟಿದ್ದಾನೆ. ಈಗ ನಾವಿಲ್ಲಿಂದ ಫ್ರಾಂಕ್ಲಿನ್ನ ಕರ್ಕೊಂಡು ಮನೆಗೆ ಬಿಡಬೇಕು. ಫ್ರಾಂಕ್ಲಿನ್ ಕರ್ಕೊಂಡೋಗಿ ಕಾರ್ ಅಂತೂ ಚಿತಾಲ್ ಪತಾಲ್ ಮಾಡಾಕ್ತಾನೆ ಗುರು ನನ್ನ ಮಗನ ಕೈ ಕಾರ್ ಕೊಟ್ರೆ. ಅಲ್ಲೋಡು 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 ಅಲ್ಲೋಡಿ ಗುರು, ಏನು ನನ್ನ ಮಗನ ನನ್ನ ಮಗ, ಕಾರ್ ಮಾತ್ರ ಚಿತಾಲ್ ಪತಾಲ್. ಅವನ ಕೈ ಕಾರ್ ಕೊಟ್ರೆ ಮಾತ್ರ ಇರೋದೇ ಇಲ್ಲ ಗೈಸ್. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ನಾನು, ಓಕೆನಾ? ನೆಕ್ಸ್ಟ್ ಎಪಿಸೋಡಲ್ಲಿ ನಿಮಗೆ ವಿಡಿಯೋ ಯಾವ ಥರ ಬೇಕು ಏನಂತ ಪ್ಲೀಸ್ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ದಯವಿಟ್ಟು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಗುರು. ಇಲ್ಲಿರೋ ನಿಜ ಅರ್ಥ ಆಗಲ್ಲ ನಮಗೆ, ಏನು ಯಾವ ಥರ ವೀಡಿಯೋ ಬೇಕು ನಿಮಗೆ, ಏನು ಬೇಕು. ವ್ಯೂಸ್ ಹೋದ ಹೋದ ಎಪಿಸೋಡಲ್ಲಿ ನಿಶಾನ್ ಜಿ ಟಿ ಆರ್ದು ನೂರ ಮೂರು ನೂರ ಆರು ವ್ಯೂಸ್ ಆಗಿದೆ ಗೈಸ್. ಅದೇ ಜಾಸ್ತಿ ಜನ ನೋಡೇ ಇಲ್ಲ.
ದಯವಿಟ್ಟು ವಿಡಿಯೋ ನೋಡಿ, ಓಕೆನಾ? ಒಂದು ಮೂವತ್ತು ನಿಮಿಷನಾದರೂ ವಿಡಿಯೋ ನೋಡಿ ಗೈಸ್. ಮೂವತ್ತು ನಿಮಿಷ ವೀಡಿಯೋ ನೋಡಿದ್ರೆ ನಮ್ಗೆ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ದಯವಿಟ್ಟು ಕನ್ನಡ ಗೇಮರ್ಸ್ಗಳನ್ನ ಬಳಸಿ. ಒಂದು ಸ್ವಲ್ಪ ದಿನ ಗೈಸ್, ನಾನು ಇ ಟಿ ಎಸ್ ಟು try ಮಾಡ್ತಾಯಿದ್ದೀನಿ, ತರ್ತೀನಿ. ನನ್ನ ಹಳೆ ಎಪಿಸೋಡ್ಗಳು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. E T S two try ಮಾಡ್ತಾಯಿದ್ದೀನಿ, ತರ್ತೀನಿ ಇನ್ನೊಂದೆರಡು ದಿನ, ಓಕೆನಾ? ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಎಪಿಸೋಡ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, please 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 comment ಮಾಡಿ ಗೈಸ್.